ನಮಸ್ತೆ ವೀಕ್ಷಕರೇ, Lakshmi Kannadati ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಹೆಸರುಕಾಳು ಮತ್ತು ಕೋಸು, ಎಲೆಕೋಸು ತೊಗೊಂಡಿದ್ದೀನಿ ನೋಡಿ. ಒಂದು ಎಲೆಕೋಸು ತೊಗೊಂಡು ಒಂಚೂರು ಬಸ್ಸಾರು ಮಾಡೋಣ ಅಂದ್ಕೊಂಡು ಇವತ್ತು ತೋರಿಸ್ತಾ ಇದ್ದೀನಿ. ಬಸ್ಸಾರು ಎಲ್ಲರಿಗೂ ಇಷ್ಟ ಆಗುತ್ತೆ, ಮುದ್ದೆ ಜೊತೆಗೆ ಅನ್ನ ಜೊತೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದು ಈ ಮಳೆಗಾಲದಲ್ಲಂತೂ ಬಸ್ಸಾರಂತೂ ಏಳು ಮಾಡಿಸಿ ತಿಂಡಿ ಅನ್ನಂಗೆ ಊಟ ಅನ್ನಂಗೆ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಹೆಸ್ರುಕಾಳು ತೊಗೊಂಡಿದ್ದೀನಿ ಒಂದು ಸ್ವಲ್ಪ. ನೋಡಿ, ನಮ್ಮ ಅಳತೆ ಮೆಜರ್ಮೆಂಟಿಗೆ ಎಷ್ಟು ಅಂತೇಳಿ ನಾನು ಹಾಕ್ಕೊತಿದ್ದೀನಿ ಹೆಸ್ರುಕಾಳು ಮತ್ತು ನಾನು ಎಲೆಕೋಸು ಬಳಸ್ಕೊಂಡು ಇವತ್ತು ಬಸ್ಸಾರು ಮಾಡ್ತೀನಿ. ನೋಡಿ, ಇದು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಬೇಯ್ದ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಕೋಸನ್ನ ಹೆಚ್ಕೊತೀನಿ. ನಾನು ಸಣ್ಣಗೆ ಹೆಚ್ಕೊಂಡು ಅದು ತೋರಿಸ್ತೀನಿ ಹಾಕೋದು ನಿಮಗೆ. ನೋಡಿ ವೀಕ್ಷಕರೇ, ನಾನು ಕೋಸನ್ನ ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ನಾನು ನಾವು ಯಾವ ಥರ ಸಣ್ಣಗೆ ಬೇಕಾದ್ರೆ ಸಣ್ಣಗೆ ಹೆಚ್ಕೊಬೋದು, ಇಲ್ಲಾಂದರೆ ಇಲ್ಲೆಲ್ಲ ಎಲ್ಲರೂ ಕೆಲವರು ಕೊಚ್ಕೊತಾರೆ, ಕೊಚ್ಕೊಂಡ್ರೂ ಆಗುತ್ತೆ. ಮತ್ತು ಇದು ಬಸ್ಸಾರಿಗಲ್ವಾ, ಪಲ್ಯಕ್ಕಾದರೆ ನಾವು ಕೊಚ್ಕೊಂಡು ಮಾಡ್ಕೊತೀವಿ, ಸಣ್ಣಗೆ ಬರುತ್ತೆ ತುಂಬ. ಇದು ಬಸ್ಸಾರಿಗಾಗಿರೋದ್ರಿಂದ ಸ್ವಲ್ಪ ಮೀಡಿಯಮ್ಮಿಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಣ್ಣಗೆ ಹೆಚ್ಕೊಂಡು ಅದನ್ನು ಹೆಸ್ರು ಕಾಳು ಜೊತೆಗೆ ಬೇಯಿಸ್ಕೊಳೋಣ. ಅದೊಂದು ಅರ್ಧ ಬೆಂದಮೇಲೆ ಇದನ್ನು ಹಾಕೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಾನಿಲ್ಲಿ ಹೆಸ್ರುಕಾಳು ಬೇಯ್ತಾ ಇದೆ. ನಾನಿಲ್ಲಿ ಒಂದು ಟೊಮೊಟೊ ಹಣ್ಣು ಹಾಕ್ಕೊಂಡಿದ್ದೆ ಇದೇ ನೀರಿಗೆ. ಇದು ಅದು ತ ಬೆಂದಿದೆ. ಇವಾಗ ನಾನು ತೆಗಿತೀನಿ ಇದನ್ನು. ಅವಾಗಲೇ ನಿಮಗೆ ತೋರ್ಸೋಕ್ಕಾಗಲಿಲ್ಲ ವೀಡಿಯೋದಲ್ಲಿ ಟೊಮೊಟೊ ಹಣ್ಣು ಹಾಕಿರೋದು. ನೋಡಿ, ಈಗ ಟೊಮೊಟೊ ಹಣ್ಣು ಬೆಂದಿದೆ, ಇದು ತೆಗಿತೀನಿ. ಇದು ತೆಗೆದ್ಬಿಟ್ಟು ನಾನು ಒಂದು ಅರ್ಧ ಬೆಂದಿದೆ ಇದು ಹೆಸ್ರುಕಾಳು. ಈಗ ಇದನ್ನು ಇದಕ್ಕೆ ನಾನು ಏನು ತೊಳೆದಿಟ್ಕೊಂಡಿದ್ನಲ್ಲ ಎಲೆಕೋಸು, ನಾನು ಇದನ್ನು ಸೇರಿಸ್ತೀನಿ. ಇದು ಇದು ಎಲೆಕೋಸು ಏನು ಬೇಗ ಬೆಂದ್ಬಿಡುತ್ತೆ, ಅದೇನು ಜಾಸ್ತಿ ಲೇಟ್ ಏನಾಗಲ್ಲ. ಹಾಗಾಗಿ ಅದೊಂದು ಅರ್ಧ ಬೆಂದಮೇಲೆ ಇದನ್ನು ಹಾಕಬೇಕಾಗತ್ತೆ. ನೋಡಿ, ಇದಕ್ಕೊಂದು ಸ್ವಲ್ಪ ಪುಡಿ ಉಪ್ಪು ಸೇ ಕಲ್ಲುಪ್ಪು ಸೇರಿಸ್ತೀನಿ ನಾನು. ನಾನು ಹೇಳಿದ್ನಲ್ಲ, ನಾನು ಕೈ ಅಳತೆ ನಾನು ಹಾಕ್ತೀನಿ ಅಂತ, ನಾನು ಕಲ್ಲುಪ್ಪು ಸೇರಿಸ್ತೀನಿ. ಕಲ್ಲುಪ್ಪು ಸೇರಿಸಿ ಇಲ್ಲಿ ಕ್ಲೋಸ್ ಮಾಡಿ ಅದೊಂಚೂರು ಬೇಯಿಸ್ಕೊಳೋಣ. ನೋಡಿ ವೀಕ್ಷಕರೇ, ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ಬೇರೆ ನಾನು ಎಲ್ಲ ರೆಡಿ ಮಾಡ್ಕೊತೀನಿ. ನಾನು ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ. ಇದು ಈರುಳ್ಳಿ ಹೆಚ್ಚಿಬಿಟ್ಟು ಒಗ್ಗರಣೆಗೆ ನಾನು ಈರುಳ್ಳಿ ಹೆಚ್ಕೊತೀನಿ ಸಣ್ಣಗೆ. ಅಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಸಾಂಬಾರಿಗೆ. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ಕೊತೀನಿ ನಾನು. ಕೊತ್ತಂಬರಿ ಸೊಪ್ಪನ್ನು ತೊಗೊಂಡು ಇದಕ್ಕೆ ಸೇರಿಸ್ಕೊಳೋಣ.
ನೋಡಿ. ಮತ್ತು ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿನ ಅದನ್ನು ಹುರಿದು ಈ ಕಡೆ ಸೇರಿಸ್ಕೊಳೋಣ. ನೋಡಿ, ಇಲ್ಲಿ ಟೊಮೊಟೊ ಹಣ್ಣು ಇದಕ್ಕೆ ಸೇರಿಸ್ಕೊತೀನಿ ನಾನು. ಜೀರಿಗೆ ಹುರ್ಕೊಳೋದು ಹೇಳ್ತೀನಿ ನಮಗೆ ನಿಮಗೆ. ನೋಡಿ, ಇಲ್ಲಿ ನಾನು ಒಂದು ಪಾನ್ ತೊಗೊಂಡಿದ್ದೀನಿ. ಈ ಪಾನಿಗೆ ಒಂದು ಸ್ವಲ್ಪ ಒಂದು ನಾಲ್ಕೈದು ಕಾಳು ಕಾಳು ಮೆಣಸು ಹಾಕ್ಕೊತೀನಿ. ಮತ್ತು ಜೀರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊತೀನಿ. ಸ್ವಲ್ಪ ಇದನ್ನು ಒಂಚೂರು ಬಿಸಿ ಮಾಡ್ಕೊಳೋಣ. ಇದು ಗಮ್ಮನೆ ಒಂದು ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಒಂಚೂರು ಬಿಸಿ ಮಾಡ್ಕೊಳೋಣ. ವೀಕ್ಷಕರೇ, ಸಿಡಿತಾ ಇದೆ ಇದು. ಇವಾಗ ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಳೋಣ. ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನಾವು ಹುರ್ಕೊಳೋಣ. ಇಲ್ಲಿ ಡ್ರೈನೇ ಮಾಡಲ್ಲ, ಎಣ್ಣೆ ಹಾಕ್ತೀನಿ. ಸ್ವಲ್ಪ ನೀರು ಡ್ರೈ ಆಗಲಿ ಅಂದ್ಕೊಂಡು ಈ ಬಿಸಿ ಒಂದು ಪಾನಿಗೆ ಹಾಕ್ತಿದ್ದೀನಿ. ಈ ಟೈಮಲ್ಲಿ ನಾವು ಒಂಚೂರು ಎಣ್ಣೆ ಸೇರಿ ಒಂದು ಸ್ಪೂನ್ ಅಷ್ಟು ಎಣ್ಣೆ ಸೇರಿಸ್ಕೊಳೋಣ. ಬೇಯಕ್ಕೂ ಹಾಕ್ಬೋದು, ಹಸಿಮೆಣಸಿನ್ಕಾಯಿನೂ ಬೇಯಿಸ್ಬೋದು ಬೇಳೆ ಜೊತೆ. ಬಟ್ ಈ ಥರ ಮಾಡಿದಾಗ ಅದು ಡಿಫ್ರೆಂಟಾಗಿ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ನೋಡಿ, ಇದೊಂದು ಸ್ವಲ್ಪ ಚೋ ಸ್ವಲ್ಪ ಹಸಿ ವಾಸನೆ ಹೋಗೋದು ಈ ಥರ ನಾವು ಒಂಚೂರು ಫ್ರೈ ಮಾಡ್ಕೊಳೋಣ ಹಸಿಮೆಣಸಿನ್ಕಾಯಿನ. ಈ ಫ್ರೈ ಮಾಡಿಕೊಂಡು ಅಷ್ಟಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಳೋಣ ಒಗ್ಗರಣೆಗೆ. ನೋಡಿ ವೀಕ್ಷಕರೇ, ಇದಾಗಿದೆ. ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ, ಕಲರ್ ಚೇಂಜ್ ಆಗಿದೆ ಹಸಿಮೆಣಸಿನ್ಕಾಯಿ. ನೋಡಿ, ನಾನಿಲ್ಲಿ ಎಲ್ಲ ತೊಗೊಂಡಿದ್ನಲ್ಲ ಜೀರಿಗೆ, ಮೆಣಸು ಎಲ್ಲ ಪ್ಲೇಟು ನಾನು ಇದಕ್ಕೆ ಸೇರಿಸ್ಕೊತೀನಿ. ನೋಡಿ, ಸೇರಿಸ್ಕೊಂಡು ಇದೊಂದು ಸ್ವಲ್ಪ ತಣ್ಣಗೆ ಅಷ್ಟೊತ್ತಿಗೆ ಅದು ಬೇಯ್ಕೊಂಡ್ಲಿ. ಅಷ್ಟಕ್ಕೆ ಇಲ್ಲೊಂಚೂರು ಈರುಳ್ಳಿನೂ ಇದು ಹಸಿಮೆಣಸಿನ್ಕಾಯಿ ನಾನು ಹೆಚ್ಕೊತೀನಿ ನಾನು ಇಲ್ಲಿ.
ಇಲ್ಲ ಹೆಚ್ಕೊಂಡು ಸಣ್ಣಗೆ ಅದು ಒಗ್ಗರಣೆಗೆ ನಾವು ಸೇರಿಸ್ಕೊಳೋಣಂತೆ. ನೋಡಿ ವೀಕ್ಷಕರೇ, ನಾನು ಇದು ಬೆಂದಿದೆ ತರಕಾರಿ ಎಲ್ಲ. ನಾನು ಇದೀಗ ಇದಕ್ಕೆ ಬಸ್ಕೊತೀನಿ ನಾನು ಬಸ್ಸಾರಿಗೆ. ನೋಡಿ ಇಲ್ಲಿ ಇದಕ್ಕೆ ಬಸ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಒಂಚೂರು ಹಾಕ್ಕೊಳೋಣ. ಇದೆಲ್ಲ ಹಿಂಗೆ ಮಾಡಿಕೊಂಡ್ರೆ ನೀರೆಲ್ಲ ಇಳ್ಕೊಳ್ಳುತ್ತೆ. ಹಿಂದ್ಗಡೆ ಮೊದಲೆಲ್ಲ ಬಟ್ಟೆನಲ್ಲೇ ಬಸಿತಿದ್ವಿ ಪಾತ್ರೆಯಲ್ಲಿ, ಇವಾಗ ಈ ಥರ ಬಂದಿರೋದ್ರಿಂದ ನಾವು ಸ್ವಲ್ಪ ಚೇಂಜ್ ಆಗಬೇಕಾಗತ್ತೆ. ನೋಡಿ, ಇದನ್ನು ಒಂದು ಸ್ವಲ್ಪ ತೆಗೆದು ನಾನು ಇದನ್ನು ಈ ರುಬ್ಬಕ್ಕೆ ಹಾಕ್ಕೊತೀನಿ ನಾನು. ನೋಡಿ, ಇಲ್ಲಿ ರುಬ್ಬಕ್ಕೆಲ್ಲ ಒಂದು ಸೌಟು ಒಂದೂವರೆ ಸೌಟಷ್ಟು ನಾನು ಕಾಳು ಸೇರಿಸ್ಕೊಂಡಿದ್ದೀನಿ. ಇದನ್ನು ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದೊಂಚೂರು ರುಬ್ಕೊಳ್ಳೋಣ, ಮಿಕ್ಸಿ ಮಾಡ್ಕೊಳ್ಳೋಣ. ಮಿಕ್ಸಿ ಮಾಡಿಕೊಂಡ್ರೆ ಸಾರು ರೆಡಿ ಆಗುತ್ತೆ. ಆಮೇಲೆ ಇದು ಒಗ್ಗರಣೆ ಮಾಡಬೇಕಾಗುತ್ತೆ. ಒಗ್ಗರಣೆ ಮಾಡಿ ಆಮೇಲೆ ನಿಮಗೆ ತೋರಿಸ್ತೀನಿ ನಿಮಗೆ ಯಾವ ಥರ ಬಂತು ಅಂತೇಳಿ. ನೋಡಿ, ಚೂರು ತಣ್ಣಗಾಗಲಿ ವೀಕ್ಷಕರೇ, ಆ ಥರ ಬಂದಿದೆ. ಇಷ್ಟು ನಯಸ್ಸಾದರೆ ಸಾಕಾಗುತ್ತೆ. ನಾವು ಇಲ್ಲಿಗೆ ಒಂಚೂರು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಪಾತ್ರೆಗೆ ಸೇರಿಸ್ಕೊಂಡು ಇದು ಏನು ಬಸ್ತಿರೋ ನೀರಿದೆ ನಾವು ಇದಕ್ಕೆ ಹಾಕ್ಕೊತೀನಿ ನಾನು. ಇದಕ್ಕೆ ಹಾಕ್ಕೊಂಡು ಆಮೇಲೆ ನೀರು ಎಷ್ಟು ಬೇಕೋ ನಾವು ಸೇರಿಸ್ಕೊಂಡ್ರೆ ಬಸ್ಸಾರು ರೆಡಿ ಆಗುತ್ತೆ. ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ಟೈಮಲ್ಲಿ ಉಪ್ಪು ಬೇಕಾದ್ರೆ ಉಪ್ಪು ಸೇರಿಸ್ಕೊಳ್ಳೋಣ. ನಾನು ಒಂಚೂರು ಒಗ್ಗರಣೆಗೆ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಕಾಳು ಏನು ಬಸ್ತಿದ್ದೀವಲ್ಲ, ನಾನು ಕಾಳು ಒಗ್ಗರಣೆ ಮಾಡಲಿಕ್ಕೆ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇದಕ್ಕೊಂದು ಸ್ವಲ್ಪ ಎಣ್ಣೆ ಸೇರಿಸ್ತೀನಿ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ಈಗ ಎಣ್ಣೆ ಕಾದ್ಮೇಲೆ ನಾವೇನಿಲ್ಲಿ ತೊಗೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಇದನ್ನು ಈ ಕಡೆ ಸೇರಿಸ್ತೀನಿ ನಾನು. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ವೀಕ್ಷಕರೇ. ಇದಕ್ಕೆ ಸ್ವಲ್ಪ ಈರುಳ್ಳಿ ಬೇಯೋವರೆಗೂ ಇದು ಮಾಡ್ಕೊಳ್ಳೋಣ. ಈ ರುಚಿಗೆ ಒಂಚೂರು ಉಪ್ಪು ಹಾಕೋಣ ಅಂತ ಇದಕ್ಕೆ, ಯಾಕೆಂದರೆ ಇಲ್ಲಿ ಒಗ್ಗರಣೆ ಸಪ್ಪೆ ಬರಬಾರ್ದಲ್ಲ, ಹಾಗಾಗಿ ಒಂದು ಚಿಟಿಕೆ ಉಪ್ಪು ಸೇರಿಸ್ತೀನಿ. ಈ ಈರುಳ್ಳಿಗಷ್ಟೇ, ಮತ್ತು ಸಾಂಬಾರಿಗೆಲ್ಲ ಈಗ ಹಾಕಿದ್ದೀವಲ್ವ ನಾವು, ಹಾಗಾಗಿ ಅದಕ್ಕೇನು ಬೇಡ. ಈರುಳ್ಳಿಗೆ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ತೀನಿ ನೋಡಿ ಒಂದು ಸ್ವಲ್ಪ. ಇದು ಒಗ್ಗರಣೆ ಸಪ್ಪೆ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಅಷ್ಟೇ ಸೇರಿಸ್ತಾ ಇರೋದು. ಚೂರು ಬೇಯ್ಕೊಂಡು ವೀಕ್ಷಕರಿಗೆ. ನೋಡಿ ವೀಕ್ಷಕರೇ, ನನ್ನ ಬಸ್ಸಾರು ರೆಡಿ ಇದೆ ಇವತ್ತು. ನೋಡಿ, ಬಸ್ಸಾರು ರೆಡಿ ಇದೆ, ಪಲ್ಯನೂ ರೆಡಿ ಇದೆ.
ಪಲ್ಯ ರೆಡಿ ಇದೆ. ಸ್ವಲ್ಪ ಮೇಲೆ ತುಪ್ಪ ಹಾಕ್ತೀನಿ ಮುದ್ದೆಗೆ. ಮೇಲೆ ತುಪ್ಪ ಹಾಕ್ಬಿಟ್ಟು ಊಟ ಮಾಡ್ತಿದ್ರೆ ಸ್ವರ್ಗ ಮೂರೇಗೇನು ವೀಕ್ಷಕರೇ. ಬೇಕಾದ್ರೆ ನಿಂಬೆಹಣ್ಣು ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಕೈ
ಚಾಕು ಕೊಡಿ. ನೋಡಿ ವೀಕ್ಷಕರೇ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮತ್ತೆ ವೀಡಿಯೋಗಳು ಬೇಕು ಅಂದರೆ ಮತ್ತೆ ನೀವು ಕಮೆಂಟ್ ಮಾಡ್ತಾಯಿರಿ ವೀಕ್ಷಕರೇ. ಮುಂದೆ ಹೊಸ ಹೊಸ ವೀಡಿಯೋಗಳು ಹಾಕ್ತಾಯಿರ್ತೀನಿ. ಧನ್ಯವಾದಗಳು ವೀಕ್ಷಕರೇ. ನೋಡಿ ವೀಕ್ಷಕರೇ, ನನ್ನ ಬಸ್ಸಾರು ರೆಡಿ ಇದೆ ಇವತ್ತು. ನೋಡಿ, ಬಸ್ಸಾರು ರೆಡಿ ಇದೆ, ಪಲ್ಯನೂ ರೆಡಿ ಇದೆ. ಪಲ್ಯ ರೆಡಿ ಇದೆ. ಸ್ವಲ್ಪ ಮೇಲೆ ತುಪ್ಪ ಹಾಕ್ತೀನಿ ಮುದ್ದೆಗೆ. ಮೇಲೆ ತುಪ್ಪ ಹಾಕ್ಬಿಟ್ಟು ಊಟ ಮಾಡ್ತಿದ್ರೆ ಸ್ವರ್ಗ ಮೂರೇಗೇನು ವೀಕ್ಷಕರೇ. ಬೇಕಾದ್ರೆ ನಿಂಬೆಹಣ್ಣು ಹಾಕ್ಕೊಬೋದು, ಬೇಡ ಅಂದರೆ ಬೇಡ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಕೈ.
ಚಾಕು ಕೊಡಿ. ನೋಡಿ ವೀಕ್ಷಕರೇ, ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಮತ್ತೆ ವೀಡಿಯೋಗಳು ಬೇಕು ಅಂದರೆ ಮತ್ತೆ ನೀವು ಕಮೆಂಟ್ ಮಾಡ್ತಾಯಿರಿ ವೀಕ್ಷಕರೇ. ಮುಂದೆ ಹೊಸ ಹೊಸ ವೀಡಿಯೋಗಳು ಹಾಕ್ತಾಯಿರ್ತೀನಿ. ಧನ್ಯವಾದಗಳು ವೀಕ್ಷಕರೇ.